Shri Ganapati Sharada ಗುರುಭ್ಯೋ ನಮಃ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಅಯೋಧ್ಯ ಕಾಂಡದಲ್ಲಿ ವಿಲಪಿಸುತ್ತಿದ್ದ ಕೌಸಲ್ಯೆಯು ತನ್ನನ್ನು ಜೊತೆಯಲ್ಲಿ ಅರಣ್ಯಕ್ಕೆ ಕರೆದುಕೊಂಡು ಹೋಗುವಂತೆ ಆಗ್ರಹಪಡಿಸಿದುದು. ಪತಿ ಸೇವೆಯೇ ಹೆಂಗಸಿನ ಧರ್ಮವೆಂದು ಶ್ರೀರಾಮನು ಪ್ರತಿಪಾದಿಸಿದುದು. ಅರಣ್ಯಕ್ಕೆ ಹೋಗಲು ತಾಯಿಯ ಅನುಮತಿ ಎಂಬ ಇಪ್ಪತ್ತ ನಾಲ್ಕನೆಯ ಸರ್ಗಕ್ಕೆ ಸ್ವಾಗತ. ತಂ ಸಮೀಕ್ಷ್ಯ ವ್ಯವಸ್ಯ ವ್ಯವಸಿತಂ ಪಿತುರ್ನಿದೆ ನಿರ್ದೇಶ ಪಾಲನೆ ಕೌಸಲ್ಯ ಬಾಷ್ಪ ಸಮೃದ್ಧ ವಚೋ ಧರ್ಮಿಷ್ಠಮಬ್ರವೀತ್. ಪಿತೃವಾಕ್ಯ ಪರಿಪಾಲನೆಯಲ್ಲಿಯೇ ನಿಶ್ಚಿತವಾದ ಬುದ್ಧಿಯಿಂದ ಅರಣ್ಯಕ್ಕೆ ಹೋಗಲು ನಿರ್ಧರಿಸಿದ ಧರ್ಮಿಷ್ಠನಾದ ಶ್ರೀರಾಮನನ್ನು ನೋಡಿ ಅಳುವಿನಿಂದ ಸ್ಪಷ್ಟವಾಗಿ ಮಾತನಾಡಲು ಆಗದಿದ್ದ ಕೌಸಲ್ಯೆಯು ಬಹು ಪ್ರಯಾಸದಿಂದ ಈ ಮಾತನ್ನು ಹೇಳಿದಳು. ಮಗು, ನೀನು ದುಃಖವನ್ನೇ ಅರಿಯದವನು, ಧರ್ಮಾತ್ಮನು, ಸಕಲ ಪ್ರಾಣಿಗಳ ವಿಷಯದಲ್ಲಿಯೂ ಪ್ರಿಯವಾದ ಮಾತುಗಳನ್ನೇ ಆಡುತ್ತಿರುವವನು. ದಶರಥ ಚಕ್ರವರ್ತಿಯಿಂದ ನನ್ನಲ್ಲಿ ಹುಟ್ಟಿರುವ ರಾಜಕುಮಾರನಾದ ನೀನಿಂದು ಉಂಚ ವೃತ್ತಿಯಿಂದ ಹೇಗೆ ಜೀವಿಸುವೆ? ಶ್ರೀರಾಮನ ಭೃತ್ಯ ಸೇವಕ ವರ್ಗದವರೇ ರುಚಿಕರವಾದ ಮೃಷ್ಟಾನ್ನವನ್ನು ಭೋಜನ ಮಾಡುತ್ತಾರೆ. ಹೀಗಿರುವಾಗ ಒಡೆಯನಾದ ಶ್ರೀರಾಮನು ಅರಣ್ಯದಲ್ಲಿರುವ ಕಂದ ಮೂಲಗಳನ್ನು ತಿಂದುಕೊಂಡು ಹೇಗೆ ಜೀವಿಸುವನು? ಸಕಲ ಗುಣಸಂಪನ್ನನಾದ ಶ್ರೀರಾಮನು ಕಾಡಿಗೆ ಹೋಗುವನೆಂಬ ವಾರ್ತೆಯನ್ನು ಯಾರು ತಾನೇ ನಂಬುವರು? ಗುಣಶಾಲಿಯಾದ ರಾಜನಿಗೆ ಅತ್ಯಂತ ಪ್ರಿಯನಾದ ಕಾಕುಸ್ಥನೇ ನಗರದಿಂದ ಹೊರದೂಡಲ್ಪಟ್ಟರೆ ಯಾರು ತಾನೇ ಭಯಪಡುವುದಿಲ್ಲ? ಇಂತಹ ಗುಣಶಾಲಿಯನ್ನೇ ರಾಜನು ಅರಣ್ಯಕ್ಕೆ ಕಳುಹಿಸಿದರೆ ನಮ್ಮ ಪಾಡೇನು? ಅಂದರೆ ರಾಮನು ಅರಣ್ಯಕ್ಕೆ ಹೊರಟು ಹೋದರೆ ನಮ್ಮ ಯೋಗಕ್ಷೇಮಗಳನ್ನು ನೋಡಿಕೊಳ್ಳುವವರು ಮತ್ತಾರಿದ್ದಾರೆ? ನಾವು ಅರಕ್ಷಕರಾಗುತ್ತೇವೆ ಎಂದು ಪ್ರಜೆಗಳೆಲ್ಲರೂ ಭಯಪಡುತ್ತಾರೆ. ನೂನಂತು ಬಲವಾನ್ ಲೋಕೆ ಕೃತಾಂತ ಸರ್ವಮಾದಿಶೇತ್ ಲೋಕೆ ರಾಮಾಭಿರಾಮಸ್ತ್ವಂ ವನಂ ವನಂಯತ್ರ ಗಮಿಷ್ಯಸಿ. ನಿಶ್ಚಯವಾಗಿಯೂ ಕೃತಾಂತನು ಅಂದರೆ ದೈವವು ಮಹಾಬಲಶಾಲಿಯು. ಏಕೆಂದರೆ ಅವನು ರಾಜರು ಪ್ರಜೆಗಳು ಎಂಬ ಐಶ್ವರ್ಯವಂತರು ಬಡವರು ಎಂಬ ತಾರತಮ್ಯವೇ ಇಲ್ಲದೆ ಸಕಲವನ್ನು ಸುಖ ದುಃಖಗಳೊಡನೆ ಸೇರಿಸುತ್ತಾನೆ. ರಾಮ, ಲೋಕಾಭಿರಾಮನಾದ ನೀನು ಅರಣ್ಯಕ್ಕೆ ಹೊರಟಿರುವುದೇ ವಿಧಿಯು ಸರ್ವಶಕ್ತನು ಎಂಬುದಕ್ಕೆ ಸಾಕ್ಷಿಯಾಗಿದೆ. ಅಯಂತು ಮಾಮಾತ್ಮ ಭವಸ್ತದ ಭವಸ್ತಮ ದರ್ಶನ ಮಾರುತಃ ವಿಲಾಪ ದುಃಖ ಸಮಿಧೋ ರುಧಿತಾಶ್ರು ಹುತಾಹುತಿ ಚಿಂತಾ ಬಾಷ್ಪ ಮಹಾಧೂಮ ಸ್ತವಾ ದರ್ಶನ ಚಿತ್ತಜಃ ಕರ್ಷಯಿತ್ವಾಧಿಕಂ ಪುತ್ರ ನಿಶ್ವಾಸಾಯ ನಿಶ್ವಾಸ ನಿಶ್ವಾಸಾಯ ಸಸಂಭವಃ ತ್ವಯಾ ವಿಹೀನ ಮಿಹಮಾಂ ಶೋಕಾಗ್ನಿರತುಲೋ ಮಹಾನ್ ಪ್ರಧಕ್ಷ್ಯತಿ ಯಥಾ ಕಕ್ಷ್ಯಂ ಪ್ರಧಕ್ಷ್ಯತಿ ಯಥಾ ಕಕ್ಷಂ ಚಿತ್ರಬಾಹುರ್ಹಿಮಾತ್ಯಯೇ.
ಶೋಕಾಗ್ನಿಯು ನಿನ್ನಿಂದ ಅಗಲಿದ ನನ್ನನ್ನು ಬಹುವಾಗಿ ಕೃಶಗೊಳಿಸಿ ಶಿಶಿರ ಋತುವಿನಲ್ಲಿ ಹುಲ್ಲಿನ ಮೆದೆಗೆ ಬಿದ್ದ ಬೆಂಕಿಯಂತೆ ಸಾವಕಾಶವಾಗಿ ಸುಟ್ಟು ಹಾಕುತ್ತದೆ. ನಿನ್ನನ್ನು ಕಾಣಲಿಲ್ಲವೆಂಬ ಗಾಳಿಯು ನನ್ನ ಮನಸ್ಸಿನಲ್ಲಿ ಹುಟ್ಟಿ ಆ ಅಗ್ನಿಗೆ ಸಹಾಯಕವಾಗುತ್ತದೆ. ಗೋಳಾಟ ದುಃಖಗಳೇ ಆ ಶೋಕಾಗ್ನಿಯ ಸಮಿತ್ತುಗಳು. ಅಳುವಿನಿಂದ ಹೊರಬರುವ ಕಣ್ಣೀರೇ ಅದಕ್ಕೆ ಆಜ್ಯಾಹುತಿ. ನಿನ್ನ ಆಗಮನವನ್ನು ಚಿಂತಿಸುತ್ತಾ ಕಣ್ಣೀರು ಸುರಿಸುವುದೇ ಹೋಮ ಧೂಮ. ನಿಶ್ವಾಸವೆಂಬ ಆಯಾಸದಿಂದ ಹುಟ್ಟುವ ಶೋಕಾಗ್ನಿಯು ನಿನ್ನಿಂದ ವಿಹೀನಳಾದ ನನ್ನನ್ನು ಬಹಳವಾಗಿ ಸಂಕಟಪಡಿಸುತ್ತದೆ. ಕಥಂ ಹಿ ಧೇನುಃ ಸ್ವಂ ವತ್ಸಂ ಗಚ್ಚಂತಂ ನಾನು ಗಚ್ಚತಿ ಅಹಂ ತ್ವಾನು ಗಮಿಷ್ಯಾಮಿ ಯತ್ರ ವತ್ಸ ಗಮಿಷ್ಯಸಿ. ತನ್ನ ಕರುವು ಮುಂದೆ ಹೋಗುತ್ತಿರುವುದನ್ನು ನೋಡಿ ಹಸುವು ಅದರ ಹಿಂದೆ ಹೋಗದೆ ಹೇಗೆ ತಾನೇ ಇರುವುದು? ಮಗು, ಹಾಗೆಯೇ ನೀನೆಲ್ಲಿಗೆ ಹೋಗುವೆಯೋ ಅಲ್ಲಿಗೆ ನಿನ್ನನ್ನು ಅನುಸರಿಸಿ ನಾನು ಬರುತ್ತೇನೆ. ಪುರುಷ ಶ್ರೇಷ್ಠನಾದ ಶ್ರೀರಾಮನು ಅತ್ಯಂತ ದುಃಖಿತಳಾದ ತಾಯಿಯ ಮಾತನ್ನು ಕೇಳಿ ಅವಳನ್ನು ಸಮಾಧಾನಗೊಳಿಸುತ್ತಾ ಹೇಳಿದನು, ಅಮ್ಮ, ಈ ಸಮಯದಲ್ಲಿ ನೀನು ರಾಜನನ್ನು ಬಿಟ್ಟು ಬರುವುದು ಸರ್ವಥಾ ಯುಕ್ತವಲ್ಲ. ಕೈಕೇಯಿಯಿಂದ ವಂಚಿತನಾಗಿರುವ ನಮ್ಮ ರಾಜನು ನಾನು ಕಾ ನಾನು ಕಾಡಿಗೆ ಹೋಗಿ ನಿನ್ನಿಂದಲೂ ಪರಿತ್ಯಕ್ತನಾಗಿ ಬಿಟ್ಟರೆ ಖಂಡಿತವಾಗಿಯೂ ಬದುಕಲಾರನು. ಭರ್ತುಹು ಖಿಲ ಕರ್ ಭರ್ತುಹು ಕಿಲ ಪರಿತ್ಯಾಗೋ ನಶಂಸ ಕೇವಲಂ ಸ್ತ್ರಿಯಾಹ ಸ ಭವತ್ಯಾ ನ ಕರ್ತವ್ಯೋ ಮನಸಾಪಿ ವಿಗರ್ಹಿತಃ. ಹೆಂಗಸಿಗೆ ಗಂಡನನ್ನು ಪರಿತ್ಯಜಿಸುವುದು ಕೇವಲ ಕ್ರೌರ್ಯವಾಗುತ್ತದೆ. ಅಂತಹ ಅತಿ ನಿಂದ್ಯವಾದ ಕಾರ್ಯವನ್ನು ನೀನು ಮನಸ್ಸಿನಲ್ಲಿಯೂ ಚಿಂತಿಸಬಾರದು. ಯಾವ ಜೀವತಿ ಕಾಕುಸ್ತ್ಯಃ ಪಿತಾಮೇ ಜಗತೀಪತಿ ಶುಶ್ರೂಷಾ ಕ್ರಿಯತಾಂ ತಾವತ್ಸ ತಾವತ್ಸ ಹಿ ಧರ್ಮ ಧರ್ಮ ಸನಾತನಃ. ಶುಶ್ರೂಷಾ ಕ್ರಿಯತಾಂ ತಾವತ್ಸ ತಾವತ್ಸ ಹಿ ಧರ್ಮ ಸನಾತನಃ. ಜಗತೀಪತಿಯಾದ ನನ್ನ ತಂದೆಯು ಎಲ್ಲಿಯವರೆಗೆ ಜೀವಿಸಿರುವನೋ ಅಲ್ಲಿಯವರೆಗೂ ನೀನು ಅವನ ಶುಶ್ರೂಷೆಯನ್ನು ಮಾಡಲೇಬೇಕು. ಇದೇ ಸನಾತನ ಧರ್ಮ. ಶ್ರೀರಾಮನಿಂದ ಹೀಗೆ ಹೇಳಲ್ಪಟ್ಟ ಶುಭದರ್ಶನಳಾದ ಧರ್ಮೈಕ ಬುದ್ಧಿಯುಳ್ಳ ಕೌಸಲ್ಯೆಯು ಸುಪ್ರೀತಳಾಗಿ ಸಕಲರ ದುಃಖ ನಿವಾರಕನಾದ ಶ್ರೀರಾಮನಿಗೆ ಹಾಗೆಯೇ ಆಗಲೆಂದಳು. ಶ್ರೀರಾಮನ ಸಮಾಧಾನಕ್ಕಾಗಿ ಹಾಗೆ ಹೇಳಿದರೂ ಅವಳ ದುಃಖವು ಕಡಿಮೆಯಾಗಲೇ ಇಲ್ಲ. ಧರ್ಮಾತ್ಮರಲ್ಲಿ ಶ್ರೇಷ್ಠನಾದ ಶ್ರೀರಾಮನು ಬಹಳವಾಗಿ ದುಃಖಪಡುತ್ತಿದ್ದ ತಾಯಿಯನ್ನು ಕುರಿತು ಪುನಃ ಹೇಳತೊಡಗಿದನು. ಮಯಾ ಚೈವ ಭವತ್ಯಾ ಚ ಕರ್ತವ್ಯಂ ವಚನಂ ಪಿತುಃ ರಾಜ ಭರ್ತ ಗುರುಶ್ರೇಷ್ಠ ಸರ್ವೇಷಾಮೀಶ್ವರ ಪ್ರಭು. ತಂದೆಯ ಮಾತಿನಂತೆ ನಡೆಯುವುದು ನನ್ನ ಮತ್ತು ನಿನ್ನ ಕರ್ತವ್ಯವಾಗಿದೆ. ಅವನು ನಮ್ಮೆಲ್ಲರಿಗೂ ರಾಜನು, ನಿನಗೆ ಸ್ವಾಮಿಯು, ನನಗೆ ವಿದ್ಯೆಯನ್ನು ಉಪದೇಶಿಸಿದ ಗುರುವು. ಆದುದರಿಂದ ಅವನು ಸರ್ವಶ್ರೇಷ್ಠನು, ಸರ್ವೇಶ್ವರನು, ನಮ್ಮೆಲ್ಲರಿಗೂ ಪ್ರಭುವೂ ಆಗಿರುವನು. ತಂದೆಯಿಂದ ಅಜ್ಞಪ್ತವಾಗಿರುವ ಈ ಹದಿನಾಲ್ಕು ವರ್ಷಗಳನ್ನು ವಿಹಾರ ಮಾಡಿಕೊಂಡು ಕಳೆದು ಪರಮ ಪ್ರೀತನಾಗಿ ನಿನ್ನ ಸಮೀಪಕ್ಕೆ ಬಂದು ಮುಂದೆ ನೀನು ಹೇಳಿದಂತೆಯೇ ನಡೆದುಕೊಂಡಿರುತ್ತೇನೆ. ಶ್ರೀರಾಮನು ಹೀಗೆ ಹೇಳಿದ ನಂತರ ಪುತ್ರ ವಿಯೋಗ ದುಃಖದಿಂದ ಅತ್ಯಂತ ಪೀಡಿತಳಾಗಿದ್ದ, ಪುತ್ರ ವಾತ್ಸಲ್ಯದಿಂದ ಕೂಡಿದ್ದ, ಕಂಬನಿ ತುಂಬಿದ ಮುಖವುಳ್ಳವಳಾಗಿದ್ದ ಕೌಸಲ್ಯಾದೇವಿಯು ಪ್ರಿಯನಾದ ಪುತ್ರನಿಗೆ ಹೀಗೆ ಹೇಳಿದಳು: ರಾಮ, ಈ ವಸ ಸವತಿಯರ ಮಧ್ಯದಲ್ಲಿ ಇರುವುದು ನನಗೆ ಸರ್ವಥಾ ಸಾಧ್ಯವಿಲ್ಲ. ತಂದೆಯ ಮಾತಿನಂತೆ ನೀನು ಅರಣ್ಯಕ್ಕೆ ಹೋಗಲು ನಿಶ್ಚಯಿಸುವುದಾದರೆ ಅರಣ್ಯದ ಹೆಣ್ಣು ಜಿಂಕೆಯಂತಿರುವ ನನ್ನನ್ನು ಜೊತೆಯಲ್ಲಿಯೇ ಕರೆದುಕೊಂಡು ಹೋಗು. ಹೀಗೆ ಹೇಳಿಕೊಂಡು ಅಳುತ್ತಿದ್ದ ತಾಯಿಯನ್ನು ನೋಡಿ ಶ್ರೀರಾಮನು ತಾನು ಕಣ್ಣೀರಿಡುತ್ತಾ ಅವಳಿಗೆ ಪುನಃ ಹೀ ಈ ಮಾತನ್ನು ಹೇಳಿದನು. ಜೀವಿಸಿರುವ ಹೆಂಗಸಿಗೆ ಪತಿಯೇ ದೈವವಮ್ಮ, ಅವನೇ ಸ್ವಾಮಿಯು, ಸರ್ವಸ್ವವೂ ಅವನೇ. ಹಾಗೂ ನನಗೂ ಮತ್ತು ನಿನಗೂ ರಾಜನು ಪ್ರಭಾವಶಾಲಿಯಾದ ಪ್ರಭುವು ಅವನೇ ಆಗಿರುವನು. ನಹ್ಯನ ನಹ್ಯನಾಥ ವಯಂ ರಾಜ್ಞ ಲೋಕನಾಥೇನ ಧೀಮತ. ಲೋಕನಾಥನಾದ ಧೀಮಂತನಾದ ರಾಜನಿರುವಾಗ ನಾವೆಂದಿಗೂ ಅನಾಥರಾಗುವುದಿಲ್ಲ. ಭರತಶ್ಚಾಪಿ ಧರ್ಮಾತ್ಮ ಸರ್ವಭೂತ ಪ್ರಿಯಂವದಃ ಭವತಿ ಮನುವರ್ತೇತ ಸಹಿ ಧರ್ಮರತಃ ಸದಾ. ಭರತನೂ ಕೂಡ ಧರ್ಮಾತ್ಮನು, ಸರ್ವ ಪ್ರಾಣಿಗಳ ವಿಷಯದಲ್ಲಿಯೂ ಪ್ರಿಯ ವಚನವನ್ನೇ ಆಡತಕ್ಕವನು. ಧರ್ಮದಲ್ಲಿಯೇ ನಿರತನಾಗಿರುವ ಅವನು ನಿನ್ನನ್ನೇ ಅನುಸರಿಸಿಕೊಂಡಿರುತ್ತಾನೆ. ನಾನು ಹೊರಟು ಹೋದ ನಂತರ ಪುತ್ರಶೋಕ ಪೀಡಿತನಾದ ರಾಜನಿಗೆ ಸ್ವಲ್ಪವೂ ಶ್ರಮವಾಗದ ರೀತಿಯಲ್ಲಿ, ಖೇದವಾಗುವ ರೀತಿಯಲ್ಲಿ, ಜಾಗ ಖೇದವಾಗದ ರೀತಿಯಲ್ಲಿ ಜಾಗರೂಕತೆಯಿಂದ ಅವನನ್ನು ನೋಡಿಕೊಳ್ಳಬೇಕು. ಪುತ್ರ ಶೋಕವೆಂಬುದು ಅತಿ ದಾರುಣವಾದುದು, ಅಪರಿಹಾರ್ಯವಾದುದು. ಈ ಶೋಕವು ನಮ್ಮ ರಾಜನನ್ನು ವಿನಾಶಗೊಳಿಸದಂತೆ ನೋಡಿಕೊ. ನೀನು ಏಕಾಗ್ರ ಚಿತ್ತಳಾಗಿ ವೃದ್ಧನಾದ ರಾಜನಿಗೆ ಯಾವಾಗಲೂ ಹಿತವಾಗುವುದನ್ನೇ ಮಾಡುತ್ತಿರು. ವ್ರತೋಪವಾಸ ನಿರತ ಯಾ ನಾರಿ ಪರಮೋತ್ತಮ ಭರ್ತಾರಂ ನಾನು ವರ್ತೇತ ಸಾತು ಪಾಪ ಗತಿರ್ಭವೇತ್. ಪರಮಶ್ರೇಷ್ಠಳಾದ ಸ್ತ್ರೀಯು ವ್ರತೋಪವಾಸಗಳಲ್ಲಿ ನಿರತಳಾಗಿ ಪತಿಯನ್ನು ಅನುಸರಿಸಿ ನಡೆಯದಿದ್ದರೆ, ಅಂದರೆ ಪತಿ ಶುಶ್ರೂಷೆಯನ್ನು ಮಾಡದಿದ್ದರೆ ಪರಮ ಪಾಪಿಗಳಿಗೆ ಪ್ರಾಪ್ತವಾಗುವ ದುರ್ಗತಿಯನ್ನೇ ಹೊಂದುವಳು. ಭರ್ತು ಶುಶ್ರೂಷೆಯ ನಾರಿ ಲಭತೆ ಸ್ವರ್ಗಮುತ್ತಮಂ ಅಪಿಯಾ ನಿರ್ನಮಸ್ಕಾರ ನಿರ್ವ ನಿರ್ವೃತ್ತ ನಿರ್ವತ್ತ ದೇವಪೂಜನಾತ್. ವ್ಯವಧಾನವಿಲ್ಲದೆ ಪೂಜ್ಯರಾದವರಿಗೆ ನಮಸ್ಕಾರವನ್ನು ಮಾಡದಿದ್ದರೂ, ದೈನಂದಿನ ದೇವ ಪೂಜಾದಿಗಳನ್ನು ಬಿಟ್ಟಿದ್ದರೂ, ಪತಿ ಶುಶ್ರೂಷೆಯೊಂದರಿಂದಲೇ ಸ್ತ್ರೀಯು ಉತ್ತಮವಾದ ಸ್ವರ್ಗಲೋಕವನ್ನು ಹೊಂದುತ್ತಾಳೆ. ಶುಶ್ರೂಷಾಮೇವ ಕುರ್ವೀತ ಭರ್ತು ಪ್ರಿಯಹಿತೇ ರತ ಏಷ ಧರ್ಮ ಪುರಾ ದೃಷ್ಟೋ ವೇದೇ ಲೋಕೆ ಶ್ರುತಸ್ಮೃತಃ. ಸತಿಯು ಯಾವಾಗಲೂ ಪತಿಗೆ ಪ್ರಿಯವನ್ನು ಉಂಟು ಮಾಡುವುದರಲ್ಲಿಯೂ ಹಿತವನ್ನು ಉಂಟು ಮಾಡುವುದರಲ್ಲಿಯೂ ನಿರತಳಾಗಿದ್ದು ಪತಿ ಶುಶ್ರೂಷೆಯನ್ನೇ ಅನವರತವಾಗಿ ಮಾಡುತ್ತಿರಬೇಕು. ಇದು ಲೋಕದಲ್ಲಿ ನಿತ್ಯ ಧರ್ಮ. ಲೋಕದಲ್ಲಿ ಈ ಧರ್ಮದ ಆಚರಣೆಯಿದೆ ಹಾಗೂ ಶ್ರುತಿ ಸ್ಮೃತಿಗಳಲ್ಲಿ ಇದು ಪ್ರತಿಪಾದಿಸಲ್ಪಟ್ಟಿದೆ. ನೀನು ಪತಿಯು ಮಾಡುವ ಅಗ್ನಿ ಕಾರ್ಯಗಳಲ್ಲಿ ಸಹಭಾಗಿನಿಯಾಗಿರಬೇಕು. ದೇವತೆಗಳನ್ನು ಚಂದನ ಪುಷ್ಪಾದಿಗಳಿಂದ ಅರ್ಚಿಸುತ್ತಿರಬೇಕು. ನನ್ನ ಸಲುವಾಗಿ ನೀನು ಸುವ್ರತರಾದ ಬ್ರಾಹ್ಮಣರನ್ನು ಸತ್ಕರಿಸಬೇಕು. ಹೀಗೆ ನನ್ನ ಆಗಮನವನ್ನೇ ಅಭಿಲಾಷಿಸುವ ನೀನು ನಿಯಮಾನುಷ್ಠಾನ ಪರಳಾಗಿ ನಿಯತಾಹಾರಳಾಗಿ ನಿಯತಾಹಾರಳಾಗಿ ಪತಿ ಶುಶ್ರೂಷೆಯನ್ನು ಅನವರತವಾಗಿ ಮಾಡುತ್ತಾ ನಾನು ಬರುವ ಕಾಲವನ್ನು ನಿರೀಕ್ಷಿಸುತ್ತಿರು. ಪ್ರಾಪ್ಸ್ಯಸೇ ಪರಮಂ ಕಾಮಂ ಮಯಿ ಪ್ರತ್ಯಾಗತೆ ಸತಿ ಯದಿ ಧರ್ಮ ಭೃತಾಂ ಶ್ರೇಷ್ಠೋ ಧಾರಯಿಷ್ಯತಿ ಜೀವಿತಂ. ಅಮ್ಮ, ನಾನು ಬರುವವರೆಗೂ ಧರ್ಮಾತ್ಮರಲ್ಲಿ ಶ್ರೇಷ್ಠನಾದ ದಶರಥನು ಜೀವಿಸಿದ್ದರೆ ನಾನು ಹಿಂದಿರುಗಿದ ನಂತರ ನಿನ್ನ ಪರಮೇಷ್ಠವು ಪರಮೇಚ್ಛೆಯು ಈಡೇರುವುದು. ಶ್ರೀರಾಮನು ಹೀಗೆ ಹೇಳಲು ಕಂಬನಿ ತುಂಬಿದ ಕಣ್ಣುಗಳುಳ್ಳವಳಾಗಿದ್ದ ಪುತ್ರ ವಿರಹ ಶೋಕದಿಂದ ಪೀಡಿತಳಾಗಿದ್ದ ಕೌಸಲ್ಯಾದೇವಿಯು ಶ್ರೀರಾಮನಿಗೆ ಹೇಳಿದಳು, ಪುತ್ರ, ಕಾಡಿಗೆ ಹೋಗುವುದರಲ್ಲಿ ನಿನ್ನ ಸುದೃಢವಾದ ಬುದ್ಧಿಯನ್ನು ಬದಲಿಸಲು ನಾನು ಖಂಡಿತವಾಗಿಯೂ ಶಕ್ತಳಲ್ಲ. ನೂನಂ ಕಾಲೋ ದುರತ್ಯಯ, ನಿಶ್ಚಯವಾಗಿಯೂ ಕಾಲಧರ್ಮವನ್ನು ಮೀರಿ ನಡೆಯಲು ಸಾಧ್ಯವಿಲ್ಲ. ಪಿತೃವಾಕ್ಯ ಪರಿಪಾಲನೆಯಲ್ಲಿಯೇ ಏಕಾಗ್ರಚಿತ್ತನಾಗಿ ನೀನು ಅರಣ್ಯಕ್ಕೆ ಪ್ರಯಾಣ ಮಾಡು. ನಿನಗೆ ಸರ್ವಕಾಲಗಳಲ್ಲಿಯೂ ಮಂಗಳ ಉಂಟಾಗಲಿ. ನೀನು ಅರಣ್ಯದಿಂದ ಹಿಂದಿರುಗಿದ ನಂತರ ನಾನು ಶೋಕರಹಿತಳಾಗುವೆನು. ಪ್ರತಿಜ್ಞೆಯಂತೆ ಹದಿನಾಲ್ಕು ವರ್ಷಗಳ ಕಾಲ ವನವಾಸವನ್ನು ಮುಗಿಸಿ ಪಿತೃಋಣವನ್ನು ತೀರಿಸಿ ಕೃತಾರ್ಥನಾಗಿ ಅಯೋಧ್ಯೆಗೆ ಬರುವ ಸುಚರಿತನಾದ ಮಹಾಭಾಗನಾದ ನಿನ್ನಿಂದ ಪರಮೋತ್ಕೃಷ್ಟವಾದ ಸುಖವನ್ನು ಪಡೆಯುವೆನು. ಕೃತಾಂತಸ್ಯ ಗತಿಃ ಪುತ್ರ ದುರ್ವಿಭಾವ್ಯ ಸದಾ ಭುವಿ ಯಸ್ತ್ವಾಂ ಸಂಚೋದಯತಿ ಮೇ ವಚ ಅಚ್ಚಿದ್ಯ ರಾಘವ.
ಪ್ರಪಂಚದಲ್ಲಿ ವಿಧಿಯ ಮಾರ್ಗವನ್ನು ಭಾವಿಸಿಕೊಳ್ಳಲು ಊಹಿಸಲು ಕಷ್ಟಸಾಧ್ಯವಾದುದು. ತಾಯಿಯಾದ ನನ್ನ ಕರುಣಾಜನಕವಾದ ಮಾತನ್ನು ಕತ್ತರಿಸಿ ವನವಾಸಕ್ಕೆ ನಿನ್ನನ್ನು ವಿಧಿಯು ಪ್ರಚೋದಿಸುತ್ತಿರುವುದಲ್ಲವೇ? ಮಹಾಬಾಹುವೆ, ಈಗ ನೀನು ಅರಣ್ಯಕ್ಕೆ ಪ್ರಯಾಣ ಮಾಡು. ಕ್ಷೇಮದಿಂದ ಹಿಂದಿರುಗಿ ಬರುವ ನೀನು ನನ್ನನ್ನು ಮೃದುವಾದ ಮನೋಹರವಾದ ಸಾಂತ್ವನದ ವಚನಗಳಿಂದ ಸಂತೋಷಗೊಳಿಸುವೆಯಂತೆ. ನೀನು ಅರಣ್ಯದಿಂದ ಬರುವ ಕಾಲವು ಈಗಲೇ ಸನ್ನಿಹಿತವಾಗಿ ಬಿಟ್ಟರೆ ಜಟಾವಲ್ಕಲಗಳನ್ನು ಧರಿಸಿ ಅರಣ್ಯದಿಂದ ಹಿಂದಿರುಗುವ ನಿನ್ನನ್ನು ಈಗಲೇ ನೋಡಿಬಿಡುತ್ತೇನೆ. ವನವಾಸಕ್ಕೆ ಹೊರಡಲು ನಿಶ್ಚಯಿಸಿ ನಿಂತಿದ್ದ ಶ್ರೀರಾಮನನ್ನು ಕೌಸಲ್ಯಾದೇವಿಯು ಪರಮಾನಂದದಿಂದ ನೋಡಿದಳು. ಹಾಗೆ ಹೊರಟಿರುವ ಶ್ರೀರಾಮನಿಗೆ ಮಂಗಳಾಶಂಸನೆಗಳನ್ನು ಮಾಡಲು ಅಪೇಕ್ಷಿಸಿ ಶುಭಲಕ್ಷಣ ಸಂಪನ್ನನಾದ ಶ್ರೀರಾಮನಿಗೆ ಹೇಳತೊಡಗಿದಳು. ಇದು ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಅಯೋಧ್ಯಾಕಾಂಡದಲ್ಲಿ ಇಪ್ಪತ್ತ ನಾಲ್ಕನೆಯ ಸರ್ಗವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.